ಪ್ರಶ್ನೆ 12, ಪಂಚಾಂಗಂ ಗುಂಡಯ್ಯ. ಮಯಾಚಾರ್ಯ ನಿರ್ಣಯವೆಂದರೆ ಏನು? ಪಂಡಿತ್ ಮಾರ್ಗಸಹಾಯಾಚಾರ್ಯರ ಉತ್ತರ ಈ ರೀತಿ ಇದೆ. ಮಯಾಚಾರಿ ನಿರ್ಣಯವೆಂಬುದು ಮಯಾದಾರುಸ್ತತ ಎಂಬ ವೇದವಾಕ್ಯ ಪದ್ಧತಿಯನ್ನು ಯಜುರ್ವೇದ ಪಾರಾಯಣವನ್ನು ಸಕಲ ಜೀವಾತ್ಮಗಳ ಪ್ರಾಣ ಸಂರಕ್ಷಣೆಗೋಸ್ಕರ ವೇದಾನುಕೂಲವಾದ ಸರ್ವವಿಧದ ಸಾಮಗ್ರಿಗಳನ್ನು ವಿಷ್ಣುವಿನ ಉದ್ಯೋಗವೆಂದು ಹೇಳಲ್ಪಟ್ಟಿದೆ. ಈ ರಕ್ಷಣೆಯುಳ್ಳವರೇ ಮಯಾಚಾರ್ಯವರು. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ 13, ತ್ವಷ್ಟಾಚಾರ್ಯ ನಿರ್ಣಯದಿಂದಾದುದೇನು? ಇದಕ್ಕೆ ಮಾರ್ಗಸಹಾಯಾಚಾರ್ಯರ ಉತ್ತರ. ತ್ವಷ್ಟಾಚಾರ್ಯ ನಿರ್ಣಯವೆಂದರೆ ವೇದ ಪದ್ಧತಿ. ತಾಮ್ರ ತ್ರಷ್ಟಾರಜ ಸಾಮಂ ಎಂಬ ವೇದ ವಚನ ಪ್ರಮಾಣಂ ತಾವು ಸೃಷ್ಟಿಯನ್ನು ಸಾಮವೇದ ಪಾರಾಯಣವನ್ನು ಸೃಷ್ಟಿಸಿ ತಕ್ಕ ರೂಪವನ್ನೇರ್ಪಡಿಸಿದ ಷಣ್ಮತ ಸ್ಥಾಪನಾ ವಿಗ್ರಹಗಳನ್ನು ಯಾಗಶಾಲೆಯಲ್ಲಿ ಕಲಶಾವಾಹನವನ್ನು ಧೂಪ ದೀಪಾದಿ ಉಪಕರಣಗಳನ್ನು ಬ್ರಹ್ಮನ ಒಂದು ಉದ್ಯೋಗವೆಂದು ಯಜುರ್ವೇದದಲ್ಲಿ ಹೇಳಿರುವುದರಿಂದ ಆ ಬ್ರಹ್ಮನೇ ತ್ವಷ್ಟಾಚಾರಿ ಎನ್ನುವರು. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ 14, ಶಿಲ್ಪಾಚಾರಿಯಿಂದ ನಿರ್ಣಯವಾದುದೇನು? ಪಂಡಿತ್ ಮಾರ್ಗಸಹಾಯಾಚಾರ್ಯರ ಉತ್ತರ. ಶಿಲ್ಪಾಚಾರಿ ನಿರ್ಣಯವೆಂಬುದು ವೇದವಾಕ್ಯವು ಶಿಲಾಶಿಲ್ಪಿ ಅಥರ್ವಣ ಎಂಬ ವೇದ ವಚನ ಪದ್ಧತಿಯನ್ನು, ಅಥರ್ವಣ ವೇದ ಪಾರಾಯಣವನ್ನು, 32 ಶಿಲ್ಪಗಳನ್ನು, ಷಣ್ಮತ ಸ್ಥಾಪನೆಯನ್ನು, ಗೋಪುರಾದಿ ಮೊದಲಾದ ಶತಕೋಟಿ ದೇವತಾ ನಿರ್ಮಾಣೋದ್ಧಾರವನ್ನು, ವೇದ ಮಂತ್ರ ಬೀಜ ಆವಾಹನವನ್ನು, ಅಷ್ಟದಶಕ್ರಿಯೆಯನ್ನು ನಿರ್ಮಾಣ ಮಾಡಿ ಮೋಕ್ಷಾರ್ಥವಾದ ಬ್ರಹ್ಮಜ್ಞಾನಗಳಿಗೆ ನಿಯಮ ನಿಷ್ಠಾಗರಿಷ್ಠ ಅಷ್ಟಾಂಗ ಯೋಗ ಸಮಾಧಿ ಕ್ರಿಯಾ ಸಂಪ್ರದಾಯ ದ್ವೈತ ಬ್ರಹ್ಮ ಸ್ವರೂಪವಾದ ವಿರಾಟ್ ವಿಶ್ವಬ್ರಹ್ಮವನ್ನು ಹೊಂದುವುದಕ್ಕಾಗಿ ಹೇತುವಾಗಿರುವ ದೇವತೆಗಳಿಗೆ ಸ್ಥಪತಿ ಆಚಾರಿಯಾಗಿದ್ದು ಸಮಸ್ತವಾದ ಮಂತ್ರಾಂಶಗಳಿಂದ ಸರ್ವಾಧಾರ ದೇವತೆಗಳನ್ನು ಅಷ್ಟದಶವರ್ಣಗಳು ಮೋಕ್ಷ ಹೊಂದಲೆಂಬುದು ಶಿಲ್ಪಾಚಾರ್ಯ ಒಂದು ಸೃಷ್ಟಿಯೇ ದೇವೇಂದ್ರನ ಒಂದು ಸೃಷ್ಟಿ ಎಂದು ಯಜುರ್ವೇದದಲ್ಲಿ ಹೇಳಲಾಗಿದೆ. ಈ ಇಂದ್ರನೇ ಶಿಲ್ಪಾಚಾರಿಯು. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ 15, ವಿಶ್ವಜ್ಞಾಚಾರ್ಯ ನಿರ್ಣಯವೆಂಬುದು ಏನು? ಇದಕ್ಕೆ ಮಾರ್ಗಸಹಾಯ ಆಚಾರ್ಯರ ಉತ್ತರ ಈ ರೀತಿ ಇದೆ. ವಿಶ್ವಜ್ಞಾಚಾರಿಗೆ ನಿರ್ಣಯವಾದ ವೇದವು ರೌಪ್ಯ ಸ್ವರ್ಣಾರ್ಕ ಪ್ರಣವಂ ಪಂಚಬ್ರಹ್ಮ ವಿಧೇಯತೆ ಎಂಬ ವಾಕ್ಯ ಪದ್ಧತಿ ಪ್ರಣವ ವೇದ ಪಾರಾಯಣವನ್ನು ತ್ರಯಾತ್ರಿಂಶತ್ ಕೋಟಿ ದೇವತೆಗಳನ್ನು ಸಮಸ್ತ ವರ್ಣಾಶ್ರಮದವರನ್ನು ಪ್ರಕಾಶವನ್ನೊಂದಿದ ಸ್ವರ್ಣಗಳಿಂದ ರತ್ನಾಭರಣಗಳಾದಿಯನ್ನು ಸೃಷ್ಟಿಸುವುದರಿಂದಲೂ ಅಷ್ಟದಶವರ್ಣಗಳು ಅಷ್ಟ ವಿವಾಹಗಳಿಗೆ ಸಂಬಂಧಪಟ್ಟ ವರ್ಣ ಆಶ್ರಮಗಳಲ್ಲಿ ದುರ್ಗ ಸ್ತ್ರೀಯಿಂದ ಉತ್ಪತ್ತಿಯಾದ ಅತಿಲೋಮ ಪ್ರತಿಲೋಮ ಅಂತರಾಳನು ಕರ್ಣನು ಗುಂಡನು ಗೋಳನು ಮೊದಲಾದ ವರ್ಗ ಬೀಜ ನಿಷಿದ್ಧಗಳಿಲ್ಲದೆ ಮಾಂಗಲ್ಯವೆಂಬ ಮುದ್ರೆಗಳನ್ನು ಸೃಷ್ಟಿಸಿ ಮೇಲೆ ಹೇಳಿದ ವರ್ಗಗಳನ್ನು ಕುಲಪುತ್ರರನ್ನಾಗಿಸಿ ಚತುರ್ವಿಧ ಪುರುಷಾರ್ಥಗಳನ್ನು ಹೊಂದುವಂತೆ ಅನುಗ್ರಹವನ್ನು ಮಾಡಲು ಸೂರ್ಯ ಸೃಷ್ಟಿ ಎಂದು ಯಜುರ್ವೇದದಲ್ಲಿ ಹೇಳುತ್ತಿದೆ. ಆ ಸೂರ್ಯನೇ ವಿಶ್ವಜ್ಞಾಚಾರ್ಯನು. ಈ ಐದು ವಿಧದ ಬ್ರಹ್ಮ ಕರ್ಮಗಳನ್ನು ಅನುಷ್ಠಾನ ಮಾಡುತ್ತಾ ಬಂದಿರುವುದರಿಂದ ಲೋಕ ಸಂರಕ್ಷಣೆ ಎಂಬುದು ಋಗ್ಯಜು ಸಾಮ ಅಥರ್ವಣ ಪ್ರಣವ ಮೂಲಸ್ತಂಭವು, ಷಡ್ಯಾಸ್ತ್ರಗಳು, ಅಷ್ಟದಶ ಪುರಾಣಗಳು, ಆಗಮ ಸಿದ್ಧಾಂತ, ಇತಿಹಾಸಗಳು, ವಜ್ರಸೂಚಿ, ನಾಗರಖಂಡವು, ಶಿಲ್ಪಶಾಸ್ತ್ರವು ಇಂತಹ 32ರಲ್ಲಿ ವಿಶ್ವಕರ್ಮಂ, ವಿಶ್ವೇಶಂ, ವಿಶ್ವಾಸಾರಂ, ರಕ್ತಂ, ದಾಪಟಂ, ವಳಂ, ಮಯಂ, ಹನುಮಾನ್, ಭಾನು, ಕರ್ಪಾರ್ಯಂ, ಸೃಷ್ಟಿಂ, ಮಾನಸಾರಂ, ವಸ್ತು ವಿದ್ಯಾವತಿ, ಪಾರಾಶರ್ಯಂ, ಅರಿಟಿಕಂ, ಪೈದಕಂ, ವಾಸ್ತುಬೋಧಕಂ, ವಿತ್ತಾರಂ, ಇಂದ್ರಂ, ವಜ್ರಂ, ಸೌಮ್ಯಂ, ವಿಶ್ವಂ, ಕಾಶಿಬಂ, ಮಗಧಂ, ವಿಶಾಲಂ, ಛಿದ್ರಂ, ಕಾಪೀಲ, ಕಾಲಯೂಪಂ, ನಾಮ ಸಂಕೀತ, ನಾಸ್ತಿಕ, ವಿಶ್ವಬೋಧಂ, ಆದಿಸಾರಂ, ಬಹುಶ್ರುತಂ, ಮಾನವೇದಂ ಮೊದಲಾದ ನಾನಾ ಗ್ರಂಥಗಳಲ್ಲೆಲ್ಲವೂ ಹೇಳುತ್ತಿದೆ. ಮೇಲಿನ ಈ ಐದು ಸೃಷ್ಟಿಗಳಿಗೂ ಮೀರಿ ಲೋಕವಿಲ್ಲವೆಂತಲೂ ಇವೇ ಪಂಚ ಕರ್ತವ್ಯ ಅವತಾರ ಸ್ವರೂಪವೆಂತಲೂ ಯಜುರ್ವೇದದಲ್ಲಿ ಹೇಳಿದೆ. ಅದು ಹೇಗೆಂದರೆ, ಮನುಬ್ರಹ್ಮಣೆ ಉಮಾ ಮಹೇಶ್ವರಾಭ್ಯಂ ನಮಃ, ಮಯಬ್ರಹ್ಮಣೆ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ, ತ್ವಷ್ಟಬ್ರಹ್ಮಣೆ ಹಿರಣ್ಯ ಗರ್ಭಾಭ್ಯಾಂ ನಮಃ, ಶಿಲ್ಪಿ ಬ್ರಹ್ಮಣೆ ಶಚಿಪುರಂದರಾಭ್ಯಾಂ ನಮಃ, ವಿಶ್ವಜ್ಞ ಬ್ರಹ್ಮಣೆ ಸವಿತಾ ಭಾಸ್ಕರಾಭ್ಯಾಂ ನಮಃ ಎಂದಿರುವ ವೇದ ವಚನ ಪದ್ಧತಿಯ ಪ್ರಕಾರ ಮನುಬ್ರಹ್ಮನ ಒಂದು ಸೃಷ್ಟಿಯೇ ಉಮಾಮಹೇಶ್ವರ ಸ್ವರೂಪವಾದ ಶಿವನ ಕೃತ್ಯವೆಂದು, ಮಯಬ್ರಹ್ಮನ ಒಂದು ಸೃಷ್ಟಿಯೇ ಲಕ್ಷ್ಮೀನಾರಾಯಣನ ಸ್ವರೂಪವಾದ ವಿಷ್ಣು ಕೃತ್ಯವೆಂದು, ತ್ವಷ್ಟೃಬ್ರಹ್ಮನ ಒಂದು ಸೃಷ್ಟಿಯೇ ವಾಣಿ ಹಿರಣ್ಯಗರ್ಭ ಸಂಭೂತವಾದ ಬ್ರಹ್ಮನ ಒಂದು ಕೃತ್ಯವೆಂದು, ಶಿಲ್ಪಿ ಬ್ರಹ್ಮನ ಒಂದು ಸೃಷ್ಟಿಯೇ ಶಚಿಪುರಂದರನಾದ ದೇವೇಂದ್ರನ ಒಂದು ಕೃತ್ಯವೆಂದು, ವಿಶ್ವಜ್ಞ ಬ್ರಹ್ಮನ ಒಂದು ಸೃಷ್ಟಿಯೇ ಸವಿತಾ ಭಾಸ್ಕರನಾದ ಸೂರ್ಯನ ಒಂದು ಕೃತ್ಯವೆಂದು ಹೊಗಳುತ್ತಿದೆ. ವಿರಾಟ್ ವಿಶ್ವಬ್ರಹ್ಮಣೇ ನಮಃ, ಸ್ವರಾಟ್ ವಿಶ್ವಬ್ರಹ್ಮಣೇ ನಮಃ ಎನ್ನುವ ವಿರಾಟ್ ಬ್ರಹ್ಮವೇ ವಿಶ್ವಬ್ರಹ್ಮ ಸ್ವರೂಪವೆಂದು, ಸ್ವರಾಟ್ ಬ್ರಹ್ಮವೇ ವಿಶ್ವಬ್ರಹ್ಮ ಸ್ವರೂಪವೆಂದು, ಸಾಮ್ರಾಟ್ ಬ್ರಹ್ಮ ಸ್ವರೂಪವೇ ವಿಶ್ವಬ್ರಹ್ಮ ಸ್ವರೂಪವೆಂದು, ಬ್ರಹ್ಮವೆಂಬುದು ಬ್ರಹ್ಮ ಕರ್ಮವೆಂಬುದು ವೇದಾಗಮಾದಿಗಳ ವಾಕ್ಯಗಳಿಂದ ಬೆಳಗಿದೆ. ಧನ್ಯವಾದಗಳು.